ಹ್ಮ್ ಹ್ಮ್ ಹ್ಮ್
ಡ್ರೈವರ್ ಅಂದ್ರೇನು, ಡ್ರೈವರ್ನ ನಾವು ಯಾವ ಥರ ನೋಡ್ಕೋಬೇಕು?
ಹ್ಮ್ ಹ್ಮ್
ಡ್ರೈವರು ಒಂದು ಟೈಮಲ್ಲಿ ಮೈಕು ಕಟ್ಟಿ ಎಲ್ಲ ಕಡೆ ಪ್ರಚಾರ ಮಾಡೋಕ್ಕೆ ಮೈಕ್ ಬೇಕು, ಡ್ರೈವರ್ಗಳು ಬೇಕು, ಜೈಕಾರ ಹಾಕಕ್ಕೆ ಡ್ರೈವರ್ಗಳು ಬೇಕು, ಯಾವ್ದಾರ ಗರ್ಭಿಣಿಯರಿಗೆ ಡ್ರೈವರ್ಗಳು ಬೇಕು, ಕರ್ಕೊ ಹೋಗೋಕ್ಕೆ ಹಾಸ್ಪಿಟ್ಲಿಗೆ.
ಹ್ಮ್
ಯಾರು ಸತ್ತಾಗ ರ್ಯಾಪಿಡೋದವ್ರು ಬರ್ತಾರ ಸರ್, ಡ್ರೈವರ್ಗಳು ಬರ್ತಾರ ಸರ್? ಆಂಬುಲೆನ್ಸ್ಗಿಂತ ಬೇಗ ಬರೋದೇ ನಾವು
ಆಟೋ ಡ್ರೈವರ್ಗಳು.
ಹ್ಮ್ ಹ್ಮ್ ಸ್ಪಾಟ್ ಎಲ್ಲ ಇರ್ತೀರಿ ಎಲ್ಲ.
ಸರ್. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ನಾನಿರೋದು ಈಗ ಬೆಲವತ್ತ ಮಂಟಿಲಿ.
ಹಾಂ.
ಒಬ್ಬ ಪಾರ್ಟಿಗೆ 12 ಗಂಟೆ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿದೆ.
ಹ್ಮ್.
ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರು ಸಹಿತ ಮನೆ ಹತ್ರ ಬಾಡಿಗೆ ಹೋಗಿಲ್ಲ.
ಬಂದಿಲ್ಲ.
ಪಾಪ ಅಮ್ಮ ಕಣ್ಣಲ್ಲಿ ನೀರು ಹಾಕಿದ್ರು, ದೇವ್ರು ಬಂದಂಗೆ ಬನ್ರಿ ಅಂತ.
ಹಾಂ. ಹಾಂ, ಇಲ್ಲ, ಕೆಲಸ ಮಾಡಿದ್ದೀರಾ ಬಿಡಿ, ಇಲ್ಲ ಅಂತ.
ಸರ್, ಡ್ರೈವಿಂಗ್ ಡಿಪಾರ್ಟ್ಮೆಂಟ್ನ ಇವತ್ತು ದಿನ ಕಾಲ್ ಕಸ ಸರ್.
ಇವತ್ತು ಕನ್ನಡ ಉಳಿಸೋರು, ಕನ್ನಡ ಬಾವುಟ ಕಟ್ಟೋರೆಲ್ಲ ನೀವುಗಳೇ.
karnataka ದಲ್ಲಿ ಕನ್ನಡ ಉಳ್ದೈತೆ. ಇವತ್ತು ಕನ್ನಡಿಗರು ಮಾನ ಮರ್ಯಾದೆಯಿಂದ ಬದುಕ್ತಾರದೆ ಡ್ರೈವರ್ಗಳಿಂದ.
ಹಾಂ, ಆಯ್ತು ಆಯ್ತು, ಮಾಡೋಣ. ಸರಿ, ಆಯ್ತು.
ಹೌದು, ಹೊರ ರಾಜ್ಯದವರೇ ಸರ್ ಇಲ್ಲಿ ಬಂದು ಬೈಕ್ ಓಡಿಸ್ತಾರದು.
ಓಡಿಸ್ತಾರ ಅವರು. ಹಾಂ ಹಾಂ
ನಮ್ಮ ಕನ್ನಡಿಗರನ್ನ ತುಳಿತಾರದೆ ಹೊರಗಡೆಯವರು.
ಬಜ್ಜೆಗಳು ಸರ್, ಅವರೇ ಬಜ್ಜೆಗಳು ಸರ್, ಅವರಿಂದ ಹಾಳಾಗಿರೋದು
ಹಾಂ ಹಾಂ.
ಪಿಕಪ್ ಮಾಡೋದು ಡ್ರೈವರೇ.
ಹ್ಮ್
ಅದೇ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದಾಗ ವ್ಯಕ್ತಿನೇ ಬೇರೆ, ಬೈಕೇ ಬೇರೆ.
ಹ್ಮ್ ಹ್ಮ್. ಹೌದು ಹೌದು, ಇದೆ.
ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಸ್ಟೇಷನ್ಗಳಲ್ಲಿ ಕೊಟ್ಟಾಗ್ಲೂ ಏನಾಗಿದೆ,
ಹ್ಮ್. ತಗೊಳ್ಳಲ್ಲ.
ಏ ತಪ್ಪಾಯ್ತು ಅಂತ ಕೇಳ್ಬಿಡಪ್ಪ ಹೋಗಪ್ಪ ಅಂತಾರೆ.
ಹಾಂ, ಓಕೆ.
ಅದೇ ಒಬ್ಬ ಡ್ರೈವರು ಕಾಲು ಹಿಡ್ಕತೀನಿ ಅಂತ ಹೋದಾಗ ಸರ್ ನಮ್ಮ ಹೊಟ್ಟೆ ಮೇಲೆ ಹೊಡಿತಾವ್ರೆ ಅಂತ ಅಂದಾಗ ಏನಾಗುತ್ತೆ, ನ್ಯಾಯ ಇಲ್ಲ.
ಮತ್ತೆ ಆಚೆ ಬಂದು ಅದೇ ಕೆಲಸ ಮಾಡ್ತಾರೆ. ಹ್ಮ್.
ನ್ಯಾಯ ಎಲ್ಲೈತೆ ಅಂತ ಅಂದ್ಬಿಟ್ಟು ಕಾನೂನು ತಿಳಿದಂಥವ್ರು, LLB ಯಾರು ಓದಿದ್ದಾರೆ ಅಂಥವ್ರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ದಯವಿಟ್ಟು ಕೇಳಿಸ್ಕೊಳ್ಳಿ ಸರ್.
ನ್ಯಾಯ ಇಲ್ಲ. ಹ್ಮ್ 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 ಹ್ಮ್
ಏನು ಕಾನೂನು ಕ್ರಮದಲ್ಲಿ ಎಲ್ಲೋ ಬೋರ್ಡ್ಗಳಲ್ಲಿ ಏನು ಹೊಡಿಬೇಕು ಅನ್ನೋದು ರೂಲ್ಸ್ನ ನೀವು ಮಾಡಿದಿರೋ ಆ ಒಂದು ರೈಲ್ವೆ ಪಟ್ಟಿ ಮೇಲೆ ಡ್ರೈವರ್ಗಳು ಹೋಯ್ತಾ ಇರೋದು.
ಹ್ಮ್
ಆ ಕಡೆನೂ ಜಾರ್ತಾ ಇಲ್ಲ, ಈ ಕಡೆನೂ ಜಾರ್ತಾ ಇಲ್ಲ ಗಾಡಿಗಳು.
ಹ್ಮ್ ಹ್ಮ್
ಆ ಲೈನ್ನ ಕ್ರಾಸ್ ಮಾಡ್ತಾ ಇರೋದು ಯಾರು ಅಂತ ನೀವೇ ತಿಳಿಸ್ಕೊಡ್ಬೇಕು ಅಧಿಕಾರಿಗಳು,
ಹ್ಮ್ ಹ್ಮ್.
ಇಲ್ಲ ಸರ್. ಈಗ ಇನ್ನೊಂದೇನು ಗೊತ್ತಾ ಸರ್?
ಸಂಬಂಧಪಟ್ಟ MLAಗಳು, ಸಂಬಂಧಪಟ್ಟ MLAಗಳಾಗ್ಲಿ MPಗಳಾಗ್ಲಿ
ಹೇಳಿ ಹೇಳ್ತೀನಿ.
ಹಾಂ.
ಇವತ್ತವರೆಗೂ ಯಾರು ಧ್ವನಿ ಎತ್ತಿದ್ದೀರಾ? ಇದೇ ನಾನು ಸರ್ ಮೊನ್ನೆ ಇವರು ಸಂತೋಷ್ ಲಾಡ್ ಅವ್ರು ಬಂದಾಗ ಕಲಾಮಂದಿರದಲ್ಲಿ, ಸಂತೋಷ್ ಲಾಡ್ ಅವ್ರು ಬಂದಾಗ ಕಲಾಮಂದಿರದಲ್ಲಿ ಊಟಗಳಲ್ಲಿ ಇಲ್ಲ ಅಂದ್ರೆ ಒಂದು 300-400 ಮನೆ ಇದೆ,
ಹ್ಮ್ ಹ್ಮ್ ಹ್ಮ್
PWD ಇಂದ ಕಟ್ಟಿರೋದು ಮನೆಗಳಿದೆ.
ಹ್ಮ್ ಹ್ಮ್
ಅದನ್ನ ಕಾರ್ಮಿಕರ ಇಲಾಖೆಯಿಂದ ಡ್ರೈವರ್ಗಳಿಗೆ ಅಂತ ಅಪ್ಲೈ ಮಾಡಬೇಕಿತ್ತು.
ಹ್ಮ್.
15 ವರ್ಷದಿಂದ ಅದು ಹಂಗೆ ಬಿದ್ದೈತೆ.
ಓಕೆ. ಹಾಂ.
ಮಧ್ಯ ಮಧ್ಯದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ಗಳಾಗಿದೆ.
ಹ್ಮ್.
ಇವತ್ತೊಬ್ಬ ಯಾವ ಡ್ರೈವರ್ಗೂ ಸಹಿತ ಇದು ಹಂಚಿಕೆ ಆಗಿಲ್ಲ.
ಆಗಿಲ್ಲ. ಹಾಂ.
ದಯವಿಟ್ಟು ಇದೊಂದು ಗಮನದಲ್ಲಿರಲಿ ಸರ್.
ಯಾವ ಚಾಮುಂಡೇಶ್ವರಿ ಕ್ಷೇತ್ರ ಬರುತ್ತೆ ಅದು?
ಚಾಮುಂಡೇಶ್ವರಿ ಬರುತ್ತೆ, ಹೌದು, ಒಳಗಡೆ ಇದೆ ಅದು.
GT ದೇವೇಗೌಡರು. ಹಾಂ. 3 ಸಲ ಗೆದ್ದಿದ್ದಾರೆ ಮಾಜಿ ಸಚಿವರು, ಮಾಡ್ಬೋದಾಗಿತ್ತಲ್ವ?
ನಾನು ಅದನ್ನ ಸಂಬಂಧಪಟ್ಟವ್ರಿಗೆಲ್ಲ ಕಳಿಸಿದ್ದೀನಿ ಅದು ಲೆಟ್ರು.
ಹ್ಮ್
KHB colony ಹತ್ರ
ಹ್ಮ್ ಹ್ಮ್.
Housing board,
ಓಟ್ಗಳಿ, ಹೌದು
ಓಕೆ, ಏನು ರಾಜಕೀಯ ನಡೀತಾ ಇದೆ ಅಲ್ಲಿ? ಬಡವರು ಕೊಡಬಾರ್ದು ಅಂತ ಏನಾರು ಇದೆಯಾ?
ಸರ್. ಅದೇನೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇನ್ನೂ ಗೊತ್ತಿಲ್ವೇನೋ ಅವ್ರಿಗೆ.
ಏನು ತಿಳ್ಕೊಳಕ್ಕೆ ಆಗ್ತಿಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ.
ಇವಾಗಿನ ಫೈಲ್ಗಳು ಓಪನ್ ಮಾಡ್ತಾ ಇದ್ದೀರಾ ಹೊರತು ಹಳೆ ಫೈಲಲ್ಲಿ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಹೆಂಗ್ ಬಂತು?
ಹ್ಮ್.